Hi friends, welcome back to your YouTube channel. Friends, ಇವತ್ತು ನಾನು ಈ ವಿಡಿಯೋದಲ್ಲಿ ಇತ್ತೀಚೆಗಷ್ಟೇ KIMS hospital ಅಂದರೆ ಹುಬ್ಬಳ್ಳಿ KIMSಲ್ಲಿ ಒಂದು ಮಗು ಜನನವಾಗುತ್ತೆ. ಅದು ಗಂಡು ಮಗು. ಗಂಡು ಮಗು ಹೊಟ್ಟೆಯಲ್ಲಿ ಮತ್ತೊಂದು ಮಗು ಇರೋದು ಪತ್ತೆಯಾಗಿದೆ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ ಅಂತ ನಾನು ಅನ್ಕೊತೀನಿ. ಯಾಕಂದರೆ ನ್ಯೂಸಲ್ಲಿ ಆಗಿರ್ಬೋದು, ಪೇಪರಲ್ಲಿ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂಡ ಬಂದಿದೆ. ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಇವರು ನಮ್ಮ ರಿಲೇಟಿವ್ಸ್ ಆಗಬೇಕು ಫ್ರೆಂಡ್ಸ್. ಹಾಗಾಗಿ ಕೆಲವೊಂದು ವಿಚಾರಗಳು ನನಗೆ ಗೊತ್ತಿರೋದ್ರಿಂದ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಅಪರೂಪದ ಘಟನೆ ನಡೆದಿರೋದು ನಮ್ಮ ರಾಜ್ಯದಲ್ಲಿನೇ. ಹೌದು ಫ್ರೆಂಡ್ಸ್, ಹುಬ್ಬಳ್ಳಿಯ KMC ಹಾಸ್ಪಿಟಲ್ನಲ್ಲಿ ಈ ಥರ ಒಂದು ಪ್ರಕರಣ ದಾಖಲಾಗಿದೆ. ಇವರು ಕುಂದಗೋಳ ತಾಲೂಕಿನ ಗರ್ಭಿಣಿಯೊಬ್ಬರು ತಮ್ಮ ಎರಡನೇ ಮಗು ಹೆರಿಗೆಗೆ ಅಂತ ಹೇಳಿ ಹುಬ್ಬಳ್ಳಿಯ KIMS ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಾರೆ. ಸೆಪ್ಟೆಂಬರ್ 23ನೇ ತಾರೀಕು ಇವರಿಗೆ ಡೆಲಿವರಿ ಆಗುತ್ತೆ. ಇವರು ಗಂಡು ಮಗುಗೆ ಜನ್ಮ ಕೊಡ್ತಾರೆ. ಹೆರಿಗೆ ಆದ ತಕ್ಷಣ ಡಾಕ್ಟ್ರು ಕೂಡ ಹೇಳ್ತಾರೆ, ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿರ್ತಾರೆ. ಕುಟುಂಬದವ್ರು ಕೂಡ ಹಾಗೆ ತಿಳ್ಕೊಂಡಿರ್ತಾರೆ, ಡೆಲಿವರಿ ಆಯಿತು, ನಾರ್ಮಲ್ ಅಲ್ವಾ ಇದೆಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳು ತಂದೆ ತಾಯಿ ಆಗಿರ್ಬೋದು, ಹೆರಿಗೆ ಆದ ತಕ್ಷಣ ಮಗು ತಾಯಿ ಆರೋಗ್ಯವಾಗಿದ್ದಾರೆ, ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಈ ಕೇಸಲ್ಲಿ ಆ ಥರ ಆಗಲಿಲ್ಲ ಫ್ರೆಂಡ್ಸ್. ಮಗು ಚೆನ್ನಾಗಿದೆ, ಆರೋಗ್ಯವಾಗಿದೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಮಗು ಹೊಟ್ಟೆ ಭಾಗ ಯಾಕೋ ಸ್ವಲ್ಪ ದಪ್ಪ ಇದೆ ಅಂತ ಡಾಕ್ಟರ್ಗೆ ಅನುಮಾನ ಬರುತ್ತೆ. ಆಗ ಆ ಡಾಕ್ಟರ್ಸ್ ಇದ್ದು ಮಗು ಹೊಟ್ಟೆ ಈ ಥರ ಸ್ವಲ್ಪ ಉಬ್ಬಿಕೊಂಡಂತೆ, ಅಂದರೆ ದಪ್ಪವಾದಂತೆ ಕಾಣ್ತಾ ಇದೆ, ಇದನ್ನ ತಪಾಸಣೆ ಮಾಡಬೇಕು, ಹೊಟ್ಟೆಲಿ ಏನಾದರೂ ಇರ್ಬೋದಾ ಹಾಗೆ ಹೀಗೆ ಅಂತೇಳಿ ಡಾಕ್ಟರ್ಸ್ ಆ ಮಗು ಹೊಟ್ಟೆ ಸ್ಕ್ಯಾನ್ ಎಲ್ಲ ಮಾಡಿದ್ದಾರೆ. ಆಗ ಆ ಡಾಕ್ಟರ್ಗಳೆಲ್ಲ ಶಾಕ್ ಆಗಿದ್ದಾರೆ. ಅಂದರೆ ಸ್ಕ್ಯಾನ್ ರಿಪೋರ್ಟ್ ನೋಡಿದ ತಕ್ಷಣ ಶಾಕ್ ಆಗಿದ್ದಾರೆ. ಯಾಕಪ್ಪ ಅಂತ ಹೇಳಿದರೆ ಆ ಮಗುವಿನ ಹೊಟ್ಟೆಯಲ್ಲಿ ಮತ್ತೊಂದು ಭ್ರೂಣ ಇರುವುದು ಗೊತ್ತಾಗಿದೆ. ಮಗು ಅಂತ ಅದು ಗಂಡು ಮಗು, ಗಂಡು ಮಗು ಹೊಟ್ಟೆಯಲ್ಲಿ ಮತ್ತೊಂದು ಭ್ರೂಣ ಇರುವುದು ಗೊತ್ತಾಗಿದೆ. ಈ ವಿಷಯನ ಕುಟುಂಬದವರಿಗೆ, ತಾಯಿ ಮತ್ತು ಕುಟುಂಬದವರಿಗೆ ಡಾಕ್ಟರ್ ಹೇಳಿದ ತಕ್ಷಣ ಅವ್ರಿಗೂ ಕೂಡ ಫುಲ್ ಶಾಕ್ ಆಗಿಬಿಟ್ಟಿದೆ. ಏನಾಯಿತು ಇದು, ಗಂಡು ಮಗು ಆಗಿದೆ, ತೂಕ ಕೂಡ ಚೆನ್ನಾಗಿದೆ ಮಗುದು, 3, 3.25 kg, 3.5 kg ತೂಕ ಇದೆ ಮಗುದು. ಆದರೆ ಈ ಥರ ಹೇಳ್ತಾ ಇದ್ದಾರೆ ಡಾಕ್ಟ್ರ್ ಇವಾಗ, ನನ್ನ ಮಗುಗೆ ಏನಾಗುತ್ತೋ ಏನೋ ಅಂತ ಹೇಳಿ ತಾಯಿ ಕೂಡ ತುಂಬ ಅಳ್ತಾ ಇದ್ರು ಫ್ರೆಂಡ್ಸ್. ಯಾಕಂತ ಹೇಳಿದರೆ ಅದು ಚಿಕ್ಕ ಎಳೆ ಮಗು ಅಲ್ವಾ, ಯಾರಿಗೆ ತಾನೇ ಭಯ ಆಗದೆ ಇರುತ್ತೆ ಅಲ್ವಾ. ಆವಾಗ ಡಾಕ್ಟರ್ ಎಲ್ಲ ಹೇಳಿದ್ದಾರೆ, ಇಲ್ಲ ಇದನ್ನ ಹೇಗಾದರೂ ಮಾಡಿ ಸರ್ಜರಿ ಮಾಡಬೇಕು, ಇದು ಅಪರೂಪದ ಪ್ರಕರಣ ಆಗಿರೋದ್ರಿಂದ ದೊಡ್ಡ ದೊಡ್ಡ ಡಾಕ್ಟರ್ಸ್ನೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ, ಅವ್ರ ಸಜೆಷನ್ ಕೂಡ ತೊಗೊತಾ ಇದ್ದೀವಿ. ನಾವು ಕೂಡ ಇನ್ನೂ ಜಾಸ್ತಿ ಇದ್ರ ಬಗ್ಗೆ ಸ್ಟಡಿ ಮಾಡಬೇಕು, ಸ್ಟಡಿ ಮಾಡಿ ಆ ಮಗುಗೆ ಸರ್ಜರಿ ಮಾಡಬೇಕಾ ಬೇಡವಾ, ಅಥವಾ ಮಾಡಿದ್ರೆ ಏನಾದರೂ ಅಪಾಯ ಆಗುತ್ತಾ ಅಂತ ಹೇಳಿ ಡಾಕ್ಟರ್ಸ್ ಕೂಡ ತಾಯಿ ಮತ್ತು ತಾಯಿ ಕುಟುಂಬಸ್ಥರಿಗೆ ಹೇಳ್ತಾರೆ. ಇನ್ನೇನು ಕೊನೆಗೂ ಆ ಮಗುಗೆ ಶಸ್ತ್ರಚಿಕಿತ್ಸೆ ಮಾಡಲೇಬೇಕು, ಆಪ್ರೇಷನ್ ಮಾಡಲೇಬೇಕು, ಇಲ್ಲ ಅಂದರೆ ಮಗುಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಡಾಕ್ಟರ್ಸ್ ಎಲ್ಲ ಡಿಸೈಡ್ ಮಾಡ್ತಾರೆ. ದೇವ್ರ ಮೇಲೆ ಭಾರ ಹಾಕಿ ಈ ಆಪ್ರೇಷನ್ನ ನಾವು ಮಾಡ್ತೀವಿ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ಇಷ್ಟೆಲ್ಲ ಪ್ರೊಸೀಜರ್ ಆಗೋದಕ್ಕೆ ಕಡಿಮೆ ಅಂದರೂ ಒಂದು 6ರಿಂದ 7 ದಿನ, ಒಂದು ವಾರ ಇಂಕ್ರು ಟೈಮ್ ತಗೊಂಡಿದ್ದಾರೆ. ಅಲ್ಲಿವರೆಗೂ ಆ ಮಗುನ ICU ಒಳಗೇನೆ ಇಟ್ಟಿದ್ದಾರೆ. ಕೊನೆಗೂ ಆ ಮಗುಗೆ ಆಪ್ರೇಷನ್ ಮಾಡಿದ್ದಾರೆ ಫ್ರೆಂಡ್ಸ್. ಆಪ್ರೇಷನ್ ಮಾಡಿ ಆ ಮಗುವಿನ ಹೊಟ್ಟೆಯಲ್ಲಿರುವ ಭ್ರೂಣನ ಆಚೆ ತೆಗೆದಿದ್ದಾರೆ. ಅದು ಎಷ್ಟು ತೂಕ ಇರ್ಬೋದು ಗೊತ್ತಾ ಫ್ರೆಂಡ್ಸ್? 1/4 kg ಇತ್ತಂತೆ. 1/4 kg ಅಂದರೆ 250 ಗ್ರಾಮ್ನಷ್ಟು ಆ ಭ್ರೂಣ ಇತ್ತಂತೆ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ಗ್ಲಾಸಲ್ಲಿ ಏನೋ ಇರೋ ಥರ ತೋರಿಸಿದ್ದೀನಿ ಅಲ್ವಾ, ಅದೇ ಫ್ರೆಂಡ್ಸ್ ಈ ಮಗು ಹೊಟ್ಟೆಯಲ್ಲಿರುವಂಥ ಭ್ರೂಣ ಆ ಗ್ಲಾಸ್ ಒಳಗಿದೆ ಅಲ್ವಾ, 250 ಗ್ರಾಮ್ ಇರುವಂಥ ಭ್ರೂಣ ಅದು ಆ ಗ್ಲಾಸಲ್ಲಿರೋದೇ ಈ ಮಗು ಹೊಟ್ಟೆಯಲ್ಲಿ ಇತ್ತಂತೆ. ಇತ್ತ ಆ ಮಗುವಿನ ತಾಯಿಗೆ ಆಮೇಲೆ ಅವ್ರ ಕುಟುಂಬದವ್ರಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಆಪ್ರೇಷನಿಗೆ ಕರ್ಕೊಂಡು ಹೋಗಿದ್ದಾರೆ ಮಗುನ, ಏನಾಗ್ಬಿಡುತ್ತೋ ಏನು, ಮಗು ಆರೋಗ್ಯವಾಗಿದ್ದರೆ ಸಾಕಪ್ಪ ದೇವ್ರೇ ಅಂತ ದೇವರಲ್ಲೆಲ್ಲ ಬೇಡ್ಕೊಂಡಿದ್ದಾರೆ. ಕೊನೆಗೂ ಆಪ್ರೇಷನ್ ಸಕ್ಸಸ್ ಆಗಿದೆ ಫ್ರೆಂಡ್ಸ್. ಆಪ್ರೇಷನ್ ಸಕ್ಸಸ್ ಆಗಿ ಮಗು ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೂ ICU ಒಳಗೆ ಇಟ್ಟಿದ್ದಾರೆ ಮಗುನ. ಇನ್ನೊಂದು ಸ್ವಲ್ಪ ಅಂದರೆ ಆಪ್ರೇಷನ್ ಮಾಡಿದಾಗ ಸ್ಟಿಚ್ ಹಾಕಿರ್ತಾರಲ್ವ, ಆ ಸ್ಟಿಚ್ ಎಲ್ಲ ಇನ್ನೂ ಹಸಿ ಇರುತ್ತೆ ಅಂತ ಹೇಳಿ ಡಾಕ್ಟರ್ಸ್ ಇನ್ನೂ ಯಾರ ಕೈಗೂ ಆ ಮಗುನ ಕೊಟ್ಟಿಲ್ಲ. ತಾಯಿ ಕೂಡ ಸ್ವಲ್ಪ ಹಾಲು ಕುಡಿಸೋದು ಬರೋದು ಅಷ್ಟು ಬಿಟ್ಟು ಇನ್ನೂ ಯಾರಿಗೂ ತೋರಿಸಿಲ್ಲ, ಯಾರ ಕೈಗೂ ಮಗುನ ಕೂಡ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಚಿಕ್ಕ ಮಗುಗೆ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ತಾ ಇರ್ತೀವಿ ನಾವು. ಅಂದರೆ ಹುಟ್ಟಿದ ಮಗುನ ಇನ್ಫೆಕ್ಷನ್ ಆಗುತ್ತೆ, ನಾವು ಹೇಗೆ ಬೇಕು ಹಾಗೆ ಮುಟ್ಟಿದ್ರೆ, ಬೇರೆಯವ್ರ ಕೈಯಲ್ಲಿ ಕೊಟ್ಟರೆ ಇನ್ಫೆಕ್ಷನ್ ಆಗುತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ. ಆದರೆ ಅಂಥದ್ರಲ್ಲಿ ಆ ಮಗುಗೆ ಆಪ್ರೇಷನ್ ಆಗಿದೆ ಇವಾಗ. ಅದಕ್ಕೋಸ್ಕರ ಆ ಮಗುನ ಇನ್ನೂ ಯಾರ ಕೈಗೂ ಕೊಟ್ಟಿಲ್ಲ, ಯಾರಿಗೂ ಕೂಡ ತೋರಿಸಿಲ್ಲ ಡಾಕ್ಟರ್ಸ್ ಕೂಡ. ಆ ಮಗು ಸ್ಟಿಚ್ ಹಾಕಿರ್ತಾರಲ್ವ, ಅದೆಲ್ಲ ಹಸಿ ಇರುತ್ತೆ, ಆ ಮಗುನ ಹೇಗೆ ಬೇಕು ಹಾಗೆ ಎತ್ಕೊಳ್ಳೋ ಹಾಗಿಲ್ಲ, ಆ ಥರ ಇರುತ್ತೆ. ಇಂಥ ಪ್ರಕರಣಗಳು ನಾವು ಎಲ್ಲೆಲ್ಲೋ ದೂರ ದೂರ ಕೇಳ್ತಾ ಇದ್ವಿ, TV ನ್ಯೂಸಲ್ಲೋ ನ್ಯೂಸ್ ಪೇಪರಲ್ಲೋ ಅಲ್ಲ ಹೀಗಾಯಿತು ಅಂತ ಹೇಳಿ ಕೇಳ್ತಾ ಇದ್ವಿ. ಆದರೆ ಇವಾಗ ನಮ್ಮ ರಿಲೇಟಿವ್ಸ್ನೆಲ್ಲ ಈ ರೀತಿ ಆಗಿರೋದು ಸ್ವಲ್ಪ ಬೇಜಾರನ್ನೂ ಆಗುತ್ತೆ, ಅದರಲ್ಲೂ ಖುಷಿ ಕೂಡ ಆಗುತ್ತೆ. ಯಾಕಂತ ಹೇಳಿದರೆ ಆಪ್ರೇಷನ್ ಮಾಡಿ ಆಪ್ರೇಷನ್ ಸಕ್ಸಸ್ ಆಗಿ ಮಗು ಕೂಡ ಹುಷಾರಾಗಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಇನ್ನೇನು ಕೆಲವು ದಿನಗಳಲ್ಲೇ ಆ ಮಗು ಮತ್ತು ತಾಯಿನ ಇಬ್ಬರನ್ನೂ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಆ ಮಗುವಿನ ಕೆಲವೊಂದು ಫೋಟೋಸ್, ವೀಡಿಯೋಸ್ ನನ್ನ ಹತ್ರ ಇದೆ ಫ್ರೆಂಡ್ಸ್. ನಾನು ಇದರಲ್ಲಿ ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ, ಯಾಕಂತೇಳಿದರೆ ಚಿಕ್ಕ ಮಗು ಅಲ್ವಾ.
ನೋಡೋಣ ಫ್ರೆಂಡ್ಸ್, ಆದಷ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಫೋಟೋಸ್ ವೀಡಿಯೋಸ್ ಮಗುದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಅವರು ಫ್ಯಾಮಿಲಿ ಪರ್ಮಿಷನ್ ತೊಗೊತೀನಿ, ಹಾಕ್ಬೋದಾ ಬೇಡವಾ ಅಂತ ಕೇಳಿಕೊಂಡು ಆಮೇಲೆ ಆ ಮಗುವಿನ ಫೋಟೋ ವೀಡಿಯೋಸ್ಗಳನ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.